Friends, welcome back to our channel. ಸ್ನೇಹಿತರೆ, ಅಭಿದಾಸ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಮುದ್ದಾದ ಹ್ಯಾಂಡ್ಸಮ್ ಹುಡುಗ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಹೌದು, ಅಭಿಷೇಕ್ ರಾಮದಾಸ್ ಇದೀಗ ಪ್ರೀತಿಯ ತಂಗಿಯ ಮದುವೆಯನ್ನು ಅದ್ಧೂರಿಯಾಗಿ ನಡೆಸಿದ್ದಾರೆ. ಹಾಗಾದರೆ ಅಭಿಷೇಕ್ ರಾಮದಾಸ್ ಅವರ ತಂಗಿ ಯಾರು, ಅವರು ಮದುವೆ ಆಗಿರ್ತಕ್ಕಂಥ ಹುಡುಗ ಯಾರು, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅಭಿಯವರು ಈ ಹಿಂದೆ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಕಾಣಿಸ್ಕೊಂಡಿದ್ರು. ಗಟ್ಟಿಮೇಳ ಧಾರಾವಾಹಿಯಲ್ಲಿ ವೇದಾಂತ ವಿಕಿಗೆ ಅಗ್ರಜ ಅಂತ ಕರೆಯೋ ರೀತಿ ಟ್ರೆಂಡ್ ಆಗಿತ್ತು. ಗಟ್ಟಿಮೇಳದಲ್ಲಿ ಅಗ್ರಜ ಅನುಜ ನಡುವಿನ ಪ್ರೀತಿ ವೀಕ್ಷಕರಿಗೆ ಅಚ್ಚುಮೆಚ್ಚಾಗಿತ್ತು. ಅದಾದ ನಂತರ ನಂದಗೋಕುಲ ಸೀರಿಯಲ್ನಲ್ಲೂ ಕೂಡ ವಿಕಿಯ ಪಾತ್ರ ಎಲ್ಲರಿಗೂ ಹಾಟ್ ಫೇವ್ರೇಟ್ ಅಂತ ಹೇಳಬಹುದು. ಯಾಕಂತ ಅಂದರೆ ಇದೀಗ ವಲ್ಲಭನ ಪಾತ್ರ ಮಾಡ್ತಿರ್ತಕ್ಕಂಥ ಅಭಿ ಎಲ್ಲರಿಗೂ ಕೂಡ ಇಷ್ಟವಾಗ್ತಕ್ಕಂಥ ಪಾತ್ರವನ್ನೇ ಆರಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಂದಗೋಕುಲದಲ್ಲಿ ನಂದಕುಮಾರ್ ಅವರ ನಾಲ್ಕನೇ ಮಗನಾಗಿ ಅಭಿ ಅಲಿಯಾಸ್ ವಲ್ಲಭ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳಬಹುದು. ಗಟ್ಟಿಮೇಳದ ಚೆಲುವ ವಿಕ್ರಮ್ ಅಲಿಯಾಸ್ ವಿಕ್ಕಿ ಇದೀಗ ನಂದಗೋಕುಲದ ತರ್ಲೆ ಮನೆಮಗ ವಲ್ಲಭನ ಪಾತ್ರವನ್ನು ನಿಭಾಯಿಸ್ತಿದ್ದಾರೆ. ಕಳೆದ ಕೆಲ ದಿನಗಳಿಂದೆಯಷ್ಟೇ ಸೀರಿಯಲ್ ತಂಗಿಯಾಗಿ ರಕ್ಷಾ ಅವರ ಮದುವೆ ನೆರವೇರಿತ್ತು. ಹೌದು, ಸೀರಿಯಲ್ನಲ್ಲಿ ವಲ್ಲಭ ಅವರ ತಂಗಿಯ ಪಾತ್ರ ರಕ್ಷಾ. ಈ ರಕ್ಷಾ ಪಾತ್ರವನ್ನು ನಿಭಾಯಿಸ್ತಿದ್ದಂಥ ಕೃಷ್ಣಪ್ರಿಯ ಭಟ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಇದೀಗ ನಿಜವಾದ ತಂಗಿಯ ಮದುವೆಯನ್ನ ಅಭಿಯವರು ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಹೌದು, ಇದೀಗ ವೈರಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ ತಮ್ಮ ತಂಗಿಯನ್ನ ಅಭಿಯವರು ಎಷ್ಟು ಮಿಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ನವವಧು ತಂಗಿಯನ್ನ ಅಭಿಷೇಕ್ ಬೀಳ್ಕೊಟ್ಟಿದ್ದು ಈ ವಿಡಿಯೋ ನೋಡಿದ ಪ್ರತಿಯೊಬ್ಬ ಹೆಣ್ಣಿಗೂ ಅಣ್ಣನ ನೆನಪು ಮೂಡಿ ಕಣ್ಣು ತೇವಾಗೋದಂತೂ ಗ್ಯಾರಂಟಿ. ಇದೀಗ ಅಭಿಷೇಕ್ ಅವ್ರಿಗೂ ಕೂಡ ಈ ಒಂದು ಸನ್ನಿವೇಶ ಎದುರಾಗಿದ್ದು ತಮ್ಮ ತಂಗಿಯನ್ನ ಮದುವೆ ಮಾಡಿಕೊಟ್ಟು ಸಂತೋಷದ ಕಣ್ಣೀರನ್ನು ಸುರಿಸಿದ್ದಾರೆ ಅಂತ ಹೇಳಬಹುದು. ಹೌದು, ತಂಗಿ ಐಶ್ವರ್ಯ ರಾಮದಾಸ್ ಕೂಡ ಈಗ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು, ಐಶ್ವರ್ಯ ಅವರು ಮೇಕಪ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಾರೆ. ಸೆಲೆಬ್ರಿಟಿಗಳಿಗೆ ಮೇಕಪ್ ಮಾಡೋದ್ರಲ್ಲಿ ತೊಡಗಿಸಿಕೊಂಡಿದ್ದಂಥ ಐಶ್ವರ್ಯ ಅವರು ಹರ್ಷ ಅನ್ನೋರನ್ನ ವರಿಸಿದ್ದು, ಇದೀಗ ಅಭಿಷೇಕ್ ಅವರು ಮುಂದೆ ನಿಂತು ತಮ್ಮ ತಂಗಿಯ ಮದುವೆಯನ್ನು ನೆರವೇರಿಸಿ ಬೀಳ್ಕೊಟ್ಟಿದ್ದಾರೆ. ನೀವು ಕೂಡ ಈ ಜೋಡಿಗೆ ಶುಭವಾಗಲಿ ಅಂತ ಹಾರೈಸಿ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. Thank you.